ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ.
ಮುಖ್ಯಮಂತ್ರಿಗಳೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ Chikkaballapur ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್, Chikkaballapur ನಗರವಾಸಿಗಳ ಬಹುದಿನದ ಕನಸು ನನಸಾಗ್ತಿದ್ದು, ಅವಕಾಶವನ್ನು ಬಳಸಿಕೊಂಡು ಬೇಖಾತೆ ಮಾಡಿಕೊಡಲು ಆಂದೋಲನ ರೀತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ನಂತರ ಅವರು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ವಿತರಿಸಿರುವ 20,000 ನಿವೇಶನಗಳ ಹಕ್ಕುಪತ್ರಗಳನ್ನು ವಸತಿ ಇಲಾಖೆ ವಾಪಸ್ ಪಡೆದಿದೆ. ಇದು ಸರ್ಕಾರದ ಹಂತದಲ್ಲಿದೆ ಎಂದು ಹೇಳಿದ್ದಾರೆ.
ಕ್ಯಾನ್ಸಲ್ ಆಗಿ ಸರ್ಕಾರಕ್ಕೆ ವಾಪಸ್ ಹೋಗಿದೆ. ನೀವು ಇ ಓರ್ನ Chikkaballapur ಇವನ ಮಂಚೇನಹಳ್ಳಿ ಇವನ ಕೇಳಿ, ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ, ಅದು ಬೇರೆದೇ ವಿಚಾರ, that is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ.
ಗ್ರಾಮೀಣ ಭಾಗದ ನಿವೇಶನಗಳಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡಿರುವವರಿಗೂ ಖಾತೆ ಇಲ್ಲದೆ ತೊಂದರೆಯಾಗಿದ್ದು, ಇದನ್ನು ಶೀಘ್ರದಲ್ಲೇ ಬಗೆಹರಿಸುವುದಾಗಿ ಮುಖ್ಯಮಂತ್ರಿಗಳು ಇಂದು ನಡೆದ ವಿಡಿಯೋ ಸಂವಾದದಲ್ಲಿ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.